ನಮಸ್ಕಾರ, Sudha's Kitchen ಗೆ ಸ್ವಾಗತ. ಇವತ್ತು ನಾವು thambuli ಮಾಡ್ಕೊಳ್ಳೋಣ. ಈ ಸುಡು ಸುಡು ಬಿಸಿಲಿಗೆ ತಂಪಾದ thambuli ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನಿಲ್ಲಿ ದೊಡ್ಡ ಪತ್ರೆ, ಇದಕ್ಕೆ ಅಜ್ವಾನದ ಎಲೆ ಅಂತಾರೆ, ಸಾಂಬಾರು ಸೊಪ್ಪು ಅಂತಾರೆ, ದೊಡ್ಡ ಪತ್ರೆ ಎಲೆನೂ ಅಂತ ಹೇಳ್ತಾರೆ. ನೋಡಿ, ಈ ಥರದ್ದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಇದನ್ನು ನೀವು ಕೆಮ್ಮು ಶೀತ ಆದಾಗಲೂ ಇದನ್ನು ಬಳಸಿದ್ರೆ ಕಟ್ಟಿರೋ ಕಫ ಎಲ್ಲ ಕರಗುತ್ತೆ. ಈ ಸೊಪ್ಪು ಸ್ವಲ್ಪ ಬಿಸಿ ಮಾಡಿಕೊಂಡು ರಸ ತೆಕ್ಕೊಂಡು ಸ್ವಲ್ಪ ಉಪ್ಪಿನ ಜೊತೆಗೆ ಇದನ್ನು ಯೂಸ್ ಮಾಡ್ಕೋಬೋದು. ಇದನ್ನೀಗ thambuli ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಾನು ಒಂದು ಏಳರಿಂದ ಎಂಟು ಕಾಳು ಕಾಳು ಮೆಣಸು ತೊಗೊಂಡಿರೋದು, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಹಸಿಮೆಣಸು. ಪ್ಯಾನಿಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಕಾಳು ಮೆಣಸು ಹಾಕ್ಕೊಳ್ಳೋಣ. ಕಾಳು ಮೆಣಸು ಒಂದು ಹಸಿ ಮೆಣಸು ಹಾಕ್ಕೊಳ್ಳೋಣ. ಜೀರಿಗೆ ಸೇರಿಸ್ಕೊಳ್ಳೋಣ, ಎಲೆನೂ ಹಾಕ್ಕೊಳ್ಳೋಣ. ಇಷ್ಟು ಬಾಡಿಸ್ಕೊಂಡಿರೋದು ಎಲೆ ಎಲ್ಲ ಮೆತ್ತಗಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ತಣ್ಣಗಾಗಲಿ. ಇದು ಜಾರಿಗೆ ಹುರ್ಕೊಂಡಿರೋದು ಹಾಕ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ದಪ್ಪುಪ್ಪು, ಕಾಯಿ ತುರಿ ಒಂದು ಕಾಲು ಕಪ್ನಷ್ಟು ತೊಗೊಂಡಿರೋದು, ಒಂದು ಅರ್ಧ ಕಪ್ನಷ್ಟು ನೀರು ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿರೋದು. ನಾನಿಲ್ಲಿ ಒಂದು ಕಪ್ ಮೊಸರಿಗೆ ಒಂದು ಕಪ್ ನೀರು ಹಾಕಿ ನೋಡಿ ಇಷ್ಟು ಗಟ್ಟಿಯಾಗಿ ಮಜ್ಜಿಗೆ ಮಾಡ್ಕೊಂಡಿರೋದು. ನೀವು ಅನ್ನಕ್ಕೆ ಬಳಸೋದಾದರೆ ಸ್ವಲ್ಪ ಗಟ್ಟಿಯಾಗಿ ಇರಲಿ, ಕುಡಿಯೋಕ್ಕಾದರೆ ಇನ್ನೊಂದು ಸ್ವಲ್ಪ ನೀರು ಬಳಸ್ಬೋದು. ಈಗ ಮಿಕ್ಸ್ ಮಾಡಿಟ್ಕೊಂಡಿರೋದು ಪೇಸ್ಟ್ ಹಾಕ್ಕೊಳ್ಳೋಣ. ಇದಕ್ಕೆ ಇಂಗಿನ ಒಗ್ಗರಣೆ ಹಾಕ್ಕೊಂಡಿರೋದು. Thambuli ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.